ನಮಸ್ತೆ ವೀಕ್ಷಕರೇ, Nithya Dhwaniಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ದೇವಾಲಯಗಳು ಕೇವಲ ಪೂಜಾ ಸ್ಥಳಗಳಾಗಿರದೆ ಅವು ದೈವಿಕ ಶಕ್ತಿ ನೆಲೆಸಿರುವ ಪವಿತ್ರ ನಿವಾಸಗಳಾಗಿವೆ. ಆಧ್ಯಾತ್ಮಿಕ, ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಜೀವನದ ಅವಿಭಾಜ್ಯ ಅಂಗಗಳಾಗಿವೆ. ಪ್ರತಿಯೊಂದು ದೇವಾಲಯವು ತನ್ನದೇ ಆದಂತಹ ವಿಶಿಷ್ಟ ಶೈಲಿ, ಇತಿಹಾಸ ಮತ್ತು ಮಹತ್ವವನ್ನು ಹೊಂದಿರುತ್ತದೆ. ಹಾಗೆ ಭಕ್ತರು ದೇವರೊಂದಿಗೆ ಸಂಪರ್ಕ ಸಾಧಿಸಲು, ಪ್ರಾರ್ಥನೆ ಸಲ್ಲಿಸಲು, ಪೂಜೆ ಮಾಡಲು ಮತ್ತು ಆಧ್ಯಾತ್ಮಿಕ ಶಾಂತಿಯನ್ನು ಪಡೆಯಲು ದೇವಾಲಯಗಳಿಗೆ ಭೇಟಿ ನೀಡುತ್ತಾರೆ. ಇಲ್ಲಿ ನಡೆಯುವಂತಹ ಆರತಿ, ಅಭಿಷೇಕ, ಹೋಮಗಳಂತಹ ಆಚರಣೆಗಳು ಭಕ್ತರಿಗೆ ದೈವಿಕ ಅನುಭವಗಳು ನೀಡುತ್ತದೆ. ವೀಕ್ಷಕರೇ, ಅಂಥದ್ದೇ ಬಹಳ ವಿಶೇಷವಾದಂತಹ ದೇವಾಲಯಗಳಲ್ಲಿ ಪುರಿ ಜಗನ್ನಾಥ ದೇವಾಲಯವೂ ಕೂಡ ಒಂದಾಗಿದೆ. ವೀಕ್ಷಕರೇ, ಪುರಿ ಜಗನ್ನಾಥ ದೇವಾಲಯಕ್ಕೆ ಸಂಬಂಧಪಟ್ಟಂತಹ ಅನೇಕ ವಿಚಾರಗಳು ಕೂಡ ಇರುವಂಥದ್ದು. ಇವತ್ತಿನ ಈ ವಿಡಿಯೋದಲ್ಲಿ ಪುರಿ ಜಗನ್ನಾಥ ದೇವಾಲಯದ ವಿಗ್ರಹಕ್ಕೆ ಕೈಗಳು ಯಾಕೆ ಇಲ್ಲ ಅನ್ನುವಂಥ ವಿಚಾರದ ಬಗ್ಗೆ ನೋಡೋಣ. ಹೌದು ವೀಕ್ಷಕರೇ, ಪುರಿ ಜಗನ್ನಾಥ ದೇವಾಲಯದಲ್ಲಿ ಇರುವಂತಹ ಜಗನ್ನಾಥನ ವಿಗ್ರಹಕ್ಕೆ ಕೈಗಳು ಇಲ್ಲ. ಆದರೆ ಈ ಕೈಗಳು ಯಾಕೆ ಇಲ್ಲ, ಇದರ ಹಿಂದಿನ ಕಾರಣವಾದರೂ ಏನು ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ವೀಕ್ಷಕರೇ, ಪುರಿ ಜಗನ್ನಾಥ ದೇವಾಲಯ ಒಡಿಶಾದ ಕರಾವಳಿ ತೀರದಲ್ಲಿರುವ ಒಂದು ಭವ್ಯ ದೇಗುಲ. ಇದು ಕೇವಲ ಒಂದು ಆರಾಧನಾ ಸ್ಥಳವಲ್ಲ, ಬದಲಿಗೆ ಭಾರತದ ಆಧ್ಯಾತ್ಮಿಕ ಮತ್ತು ಸಾಂಸ್ಕೃತಿಕ ಪರಂಪರೆ ಅವಿಭಾಜ್ಯ ಅಂಗವಾಗಿದೆ. ಇಲ್ಲಿನ ಪ್ರಮುಖ ವಿಗ್ರಹಗಳಾದ ಜಗನ್ನಾಥ, ಬಲಭದ್ರ ಮತ್ತು ಸುಭದ್ರಾ ದೇವಿ ವಿಗ್ರಹಗಳು ತಮ್ಮ ವಿಶಿಷ್ಟ ರೂಪಕ್ಕಾಗಿ ಪ್ರಪಂಚದಾದ್ಯಂತ ಗಮನ ಸೆಳೆದಿದೆ. ವೀಕ್ಷಕರೇ, ಈ ವಿಗ್ರಹಗಳು ಮರದಿಂದ ಮಾಡಲ್ಪಟ್ಟಿದ್ದು ಯಾವುದೇ ಕೈಗಳಿಲ್ಲದೆ ಕೇವಲ ಬೃಹತ್ ಕಣ್ಣುಗಳನ್ನು ಹೊಂದಿರುವ ಬಹಳ ವಿಶೇಷವಾದಂತಹ ವಿಗ್ರಹಗಳು ಆಗಿದೆ. ವೀಕ್ಷಕರೇ, ಈ ವಿಶಿಷ್ಟತೆಯ ಹಿಂದಿರುವ ಕಾರಣಗಳು ಶತಮಾನಗಳಿಂದ ಭಕ್ತರು, ವಿದ್ವಾಂಸರು ಮತ್ತು ಇತಿಹಾಸಕಾರರನ್ನ ಕಾಡುತ್ತಿದೆ. ಹೌದು ವೀಕ್ಷಕರೇ, ಪುರಿ ಜಗನ್ನಾಥ ದೇವಾಲಯದಲ್ಲಿರುವಂತಹ ಜಗನ್ನಾಥನ ವಿಗ್ರಹ ಸಾಕಷ್ಟು ವಿಶೇಷವಾದಂತಹ ರಹಸ್ಯಗಳನ್ನ ತನ್ನಲ್ಲಿ ಅಡಗಿಸಿಕೊಂಡಿದೆ. ವೀಕ್ಷಕರೇ, ಪೌರಾಣಿಕ ಹಿನ್ನೆಲೆ ಇರುವಂತಹ ಈ ಅಪೂರ್ಣ ವಿಗ್ರಹದ ಕಥೆಯನ್ನು ನಾವು ನೋಡುವುದಾದರೆ, ಜಗನ್ನಾಥನ ವಿಗ್ರಹಕ್ಕೆ ಕೈಗಳು ಇಲ್ಲದೇ ಇರುವುದಕ್ಕೆ ಸಂಬಂಧಿಸಿದ ಹಲವಾರು ಪೌರಾಣಿಕ ಕಥೆಗಳು ಚಾಲ್ತಿಯಲ್ಲಿ ಇರುವಂಥದ್ದು. ಇವುಗಳಲ್ಲಿ ಅತಿ ಹೆಚ್ಚು ಜನಪ್ರಿಯ ಮತ್ತು ವ್ಯಾಪಕವಾಗಿ ನಂಬಲಾಗಿರುವ ಕಥೆ, ಪುರಾಣಗಳ ಪ್ರಕಾರ ಹಿಂದೆ ಸಪ್ತಸಾಗರಗಳ ರಾಜಧಾನಿಯಾದ ದ್ವಾರಕೆಯನ್ನ ಆಳುತ್ತಿದ್ದ ಶ್ರೀಕೃಷ್ಣನು ತನ್ನ ಮಾನವ ಅವತಾರವನ್ನ ತ್ಯಜಿಸಿ ಸ್ವರ್ಗಾರೋಹಣ ಮಾಡುವ ಸಮಯ ಬಂದಿತ್ತು. ಜರ ಎಂಬ ಬೇಡನ ಬಾಣಕ್ಕೆ ಸಿಲುಕಿ ಕೃಷ್ಣನು ದೇಹ ತ್ಯಜಿಸಿದ ನಂತರ ಅವನ ದೇಹವು ನೀಲಕಂಠ ಪರ್ವತದ ತಪ್ಪಲಿನಲ್ಲಿತ್ತು. ಆಗ ಪಾಂಡವರು, ಅದರಲ್ಲಿಯೂ ಕೂಡ ಬಹಳ ವಿಶೇಷವಾಗಿ ಅರ್ಜುನ ಶ್ರೀಕೃಷ್ಣನ ದೇಹವನ್ನ ಅಗ್ನಿ ಸಂಸ್ಕಾರವನ್ನ ಮಾಡುತ್ತಾನೆ. ಆದರೆ ಕೃಷ್ಣನ ದೇಹ ಸಂಪೂರ್ಣವಾಗಿ ದಹನವಾದರೆ ಕೃಷ್ಣನ ಹೃದಯ ಮಾತ್ರ ದಹನವಾಗಲೇ ಇಲ್ಲ. ಆಗ ಭಗವಾನ್ ಬ್ರಹ್ಮನು ಪ್ರತ್ಯಕ್ಷನಾಗಿ ಕೃಷ್ಣನ ದೇಹವು ಅತಿ ಪವಿತ್ರವಾದದ್ದು, ಇದನ್ನ ದಹಿಸಲು ಸಾಧ್ಯವಿಲ್ಲ, ಇದನ್ನ ಸಮುದ್ರಕ್ಕೆ ಅರ್ಪಿಸು ಎಂದು ಸೂಚಿಸುತ್ತಾನೆ. ಬ್ರಹ್ಮನ ಆದೇಶದಂತೆ ಕೃಷ್ಣನ ಹೃದಯವನ್ನ ಒಂದು ದೊಡ್ಡ ಮರದ ಪೆಟ್ಟಿಗೆಯಲ್ಲಿ ಇಟ್ಟು ಅದನ್ನ ಸಮುದ್ರಕ್ಕೆ ಹಾಕುತ್ತಾನೆ. ವೀಕ್ಷಕರೇ, ಇದೇ ಸಮಯದಲ್ಲಿ ಪೂರ್ವ ದೇಶದಲ್ಲಿ ಮಾಳವ ಸಾಮ್ರಾಜ್ಯವನ್ನ ಆಳುತ್ತಿದ್ದ ರಾಜ ಇಂದ್ರದ್ಯುಮ್ನನು ಮಹಾವಿಷ್ಣುವಿನ ಭಕ್ತನಾಗಿದ್ದನು. ಆತನು ವಿಷ್ಣುವಿನ ಮೂಲ ಸ್ವರೂಪವಾದ ನೀಲಮಾಧವನನ್ನ ಪೂಜಿಸಲು ಹಂಬಲಿಸುತ್ತಾನೆ. ಒಮ್ಮೆ ಆತನ ಕನಸಿನಲ್ಲಿ ವಿಷ್ಣು ಪ್ರತ್ಯಕ್ಷನಾಗಿ ಸಮುದ್ರದಲ್ಲಿ ತೇಲಿ ಬರುತ್ತಿರುವಂತಹ ಕೃಷ್ಣನ ದೇಹದ ಒಂದು ಭಾಗ ಸಿಗಲಿದೆ, ಅದನ್ನು ಉಪಯೋಗಿಸಿ ವಿಗ್ರಹವನ್ನ ಕೆತ್ತಿಸಬೇಕು ಎಂದು ಆದೇಶವನ್ನ ನೀಡುತ್ತಾನೆ. ರಾಜ ಇಂದ್ರದ್ಯುಮ್ನನು ಭಗವಂತನ ಆದೇಶದಂತೆ ಅವನು ಸಮುದ್ರ ತೀರಕ್ಕೆ ಬಂದಾಗ ಅಲ್ಲಿ ಬೃಹದಾಕಾರದ ಮರದ ದಿಂಬಿಯೊಂದು ತೇಲಿಕೊಂಡು ಬರುತ್ತದೆ. ಇದನ್ನು ನೋಡಿದ ಅವನು, ಈ ಮರದ ದಿಮ್ಮಿಯು ಸಾಮಾನ್ಯ ಮರವಲ್ಲ, ಇದು ಕೃಷ್ಣನ ದೇಹದ ಒಂದು ಭಾಗವಾಗಿದೆ ಎಂದು ಅರಿತುಕೊಳ್ಳುತ್ತಾನೆ. ಆಗ ರಾಜನು ಈ ದಿಮ್ಮಿಯನ್ನ ಉಪಯೋಗಿಸಿ ವಿಗ್ರಹವನ್ನ ಕೆತ್ತಿಸಲು ನಿರ್ಧಾರವನ್ನ ಮಾಡುತ್ತಾನೆ. ಆದರೆ ಯಾವುದೇ ಶಿಲ್ಪಿಯು ಆ ಮರವನ್ನ ಸ್ಪರ್ಶಿಸಲು ಕೂಡ ಸಾಧ್ಯವಾಗುವುದಿಲ್ಲ. ಆಗ ಸಾಕ್ಷಾತ್ ಭಗವಂತನೇ ವಿಶ್ವಕರ್ಮರ ರೂಪದಲ್ಲಿ ಬಂದು ತಾನೇ ವಿಶ್ವಕರ್ಮ ಎಂದು ಪರಿಚಯಿಸಿಕೊಳ್ಳುತ್ತಾನೆ. ವಿಗ್ರಹವನ್ನ ತಾನು ಕೆತ್ತುತ್ತೇನೆ, ಆದರೆ ಒಂದು ಷರತ್ತು ಕೂಡ ಇರುತ್ತದೆ. ಆ ಷರತ್ತು ಏನು ಅಂತ ಹೇಳಿದರೆ, ತಾನು ವಿಗ್ರಹವನ್ನ ಕೆತ್ತುವಾಗ ಯಾರು ಕೂಡ ನಾನು ಇರುವ ಕೋಣೆಯನ್ನ ತೆರೆಯಬಾರದು, ಹಾಗೆ ಯಾವುದೇ ಕಾರಣಕ್ಕೂ ತನ್ನ ಕೆಲಸಕ್ಕೆ ಭಂಗ ತರಬಾರದು ಎಂದು ಹೇಳುತ್ತಾರೆ. ರಾಜನು ಕೂಡ ಇವರ ಮಾತಿಗೆ ಒಪ್ಪಿಕೊಳ್ಳುತ್ತಾನೆ. ವಿಶ್ವಕರ್ಮರು ಕೋಣೆಯ ಒಳಗೆ ಪ್ರವೇಶಿಸಿ ಬಾಗಿಲನ್ನ ಮುಚ್ಚಿಕೊಳ್ಳುತ್ತಾರೆ. ಪ್ರತಿದಿನವೂ ಕೋಣೆಯ ಒಳಗಿನಿಂದ ಕೆಲಸದ ಸದ್ದು ಕೇಳಿಸುತ್ತಿತ್ತು. ಆದರೆ ಆದರೆ ರಾಜನ ರಾಣಿಯಾದ ಗುಡಿಚಾದೇವಿ ಕುತೂಹಲದಿಂದ ಮತ್ತು ಕೆಲಸ ನಿಂತು ಹೋಗಿದೆಯೋ ಎಂಬ ಭಯದಿಂದ ಬಾಗಿಲ ಬಳಿ ಹೋಗಿ ಕೇಳಿಸಿಕೊಳ್ಳುತ್ತಾಳೆ. ಆದರೆ ಒಳಗಿನಿಂದ ಯಾವುದೇ ಸದ್ದು ಕೇಳಿಸದೇ ಇದ್ದಾಗ ಕೆಲಸ ನಿಂತಿದೆ ಎಂದು ಭಾವಿಸಿ ರಾಜನನ್ನ ಬಾಗಿಲು ತೆರೆಯಲು ಒತ್ತಾಯಿಸುತ್ತಾಳೆ. ರಾಜನು ಕೂಡ ಅಷ್ಟೇ ಕುತೂಹಲದಿಂದ ಬಾಗಿಲನ್ನ ತೆರೆಯುತ್ತಾನೆ. ಆದರೆ ಬಾಗಿಲು ತೆರೆದಾಗ ಅಲ್ಲಿ ವಿಶ್ವಕರ್ಮರು ಕಣ್ಮರೆ ಆಗಿರುತ್ತಾರೆ. ಅಲ್ಲಿ ಅಪೂರ್ಣವಾಗಿ ಇರುವಂತಹ ಮೂರು ವಿಗ್ರಹಗಳು ಇರುತ್ತದೆ. ಜಗನ್ನಾಥ, ಬಲರಾಮ ಮತ್ತು ಸುಭದ್ರ. ಈ ಮೂರು ವಿಗ್ರಹಗಳಿಗೆ ಕೈಗಳು ಇರಲಿಲ್ಲ, ಕೇವಲ ಬೃಹತ್ ಕಣ್ಣುಗಳು ಮಾತ್ರ ಇದ್ದವು. ರಾಜನು ತಾನು ಮಾಡಿದ ತಪ್ಪು ಅರಿತು ಪಶ್ಚಾತ್ತಾಪ ಪಡುತ್ತಾನೆ. ಆದರೆ ದೇವರು ಪ್ರತ್ಯಕ್ಷನಾಗಿ, ನಾನು ಇದೇ ರೂಪದಲ್ಲಿ ಪೂಜಿಸಲ್ಪಡಲು ಬಯಸುತ್ತೇನೆ, ಭಕ್ತರು ನನ್ನನ್ನು ಇದೇ ಅಪೂರ್ಣ ರೂಪದಲ್ಲಿ ಸ್ವೀಕರಿಸುತ್ತಾರೆ ಎಂದು ಆಜ್ಞಾಪಿಸುತ್ತಾನೆ. ವೀಕ್ಷಕರೇ, ಇನ್ನು ಪುರಾಣಗಳ ಜೊತೆಗೆ ಇತಿಹಾಸ ಮತ್ತು ಸಾಂಸ್ಕೃತಿಕ ಅಂಶಗಳು ಕೂಡ ವಿಗ್ರಹಗಳ ವಿಶಿಷ್ಟ ರೂಪಕ್ಕೆ ಕಾರಣವಾಗಿರಬಹುದು ಎಂದು ಹೇಳುತ್ತಾರೆ.
ಹೌದು ವೀಕ್ಷಕರೇ, ಒಡಿಶಾ ಪ್ರಾಚೀನ ಕಾಲದಿಂದಲೂ ಬುಡಕಟ್ಟು ಸಮುದಾಯಗಳ ನೆಲೆಯಾಗಿದೆ. ಈ ಬುಡಕಟ್ಟುಗಳು ತಮ್ಮದೇ ಆದ ವಿಶಿಷ್ಟ ಆಚರಣೆಗಳು ಮತ್ತು ದೈವಗಳನ್ನು ಹೊಂದಿದ್ದವು. ವಿಶೇಷವಾಗಿ ಸಂಭಾರ ಬುಡಕಟ್ಟಿನವರು ನೀಲಮಾಧವ ಎಂಬ ದೈವವನ್ನ ಪೂಜಿಸುತ್ತಿದ್ದರು. ಈ ದೈವದ ಪ್ರಕೃತಿ ರೂಪದಲ್ಲಿ ಬಹುಶಃ ಕಲ್ಲಿನ ಅಥವಾ ಮರದ ರೂಪದಲ್ಲಿ ಇರುತ್ತಿತ್ತು. ವೀಕ್ಷಕರೇ, ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ದೈವಗಳನ್ನ ವಿಷ್ಣು ಅಥವಾ ಕೃಷ್ಣನೊಂದಿಗೆ ಸಮೀಕರಿಸಲ್ಪಡುತ್ತದೆ. ಜಗನ್ನಾಥನ ವಿಗ್ರಹಗಳು ಸರಳ ಬುಡಕಟ್ಟು ಶೈಲಿಯ ರೂಪವು ಈ ಸಂಯೋಜನೆಯ ಫಲಿತಾಂಶವಾಗಿರಬಹುದು. ಬುಡಕಟ್ಟು ಕಲೆಗಳು ಸಾಮಾನ್ಯವಾಗಿ ಸರಳ ಮತ್ತು ಅಮೂರ್ತ ರೂಪಗಳನ್ನು ಹೊಂದಿರುತ್ತದೆ. ಇದು ಜಗನ್ನಾಥ ವಿಗ್ರಹಗಳ ರೂಪಕ್ಕೆ ಹೋಲುತ್ತದೆ. ಕೈಗಳು ಅನುಪಸ್ಥಿತಿಯು ಈ ಬುಡಕಟ್ಟಿನ ಮೂಲಗಳನ್ನ ಸೂಚಿಸುತ್ತದೆ. ವೀಕ್ಷಕರೇ, ದೈವತ್ವವು, ದೈವಿಕ ಚೈತನ್ಯವು ಯಾವುದೇ ನಿರ್ದಿಷ್ಟ ರೂಪಕ್ಕೆ ಸೀಮಿತವಲ್ಲ, ಅದು ಸರ್ವವ್ಯಾಪಿ ಎಂಬುದನ್ನು ಈ ಅಮೂರ್ತ ರೂಪ ಸೂಚಿಸುತ್ತದೆ ಎಂದು ಹೇಳುತ್ತಾರೆ. ವೀಕ್ಷಕರೇ, ಸಾಕಷ್ಟು ಭಾಗಗಳಲ್ಲಿ ಮರದ ದಿಂಬಿಯನ್ನ ದೇವರೆಂದು ಪೂಜಿಸುವಂತಹ ಸಂಸ್ಕೃತಿ ಹಾಗೂ ಧಾರ್ಮಿಕ ಆಚರಣೆ ಇವತ್ತಿಯೂ ಕೂಡ ಇರುವಂಥದ್ದು. ವೀಕ್ಷಕರೇ, ಜಗನ್ನಾಥನು ಜಗದ ಒಡೆಯ ಅಥವಾ ವಿಶ್ವದ ಪ್ರಭು ಎಂದು ಕರೆಯಲಾಗುತ್ತದೆ. ಆದರೆ ಆತ ಇಡೀ ಬ್ರಹ್ಮಾಂಡವನ್ನ ನಿಯಂತ್ರಿಸುವ ಶಕ್ತಿ. ಮಾನವರಿಗೆ ಕೈಗಳು ಕೆಲಸಗಳನ್ನ ಮಾಡಲು, ಕ್ರಿಯೆಗಳನ್ನ ನಿರ್ವಹಿಸಲು ಇರುತ್ತವೆ. ಆದರೆ ಜಗನ್ನಾಥನಿಗೆ ಕೈಗಳ ಅಗತ್ಯವಿಲ್ಲ, ಏಕೆಂದರೆ ಆತನು ತನ್ನ ಆಲೋಚನೆ ಮತ್ತು ಇಚ್ಛಾಶಕ್ತಿಯಿಂದಲೇ ಇಡೀ ವಿಶ್ವವನ್ನ ನಡೆಸುತ್ತಾನೆ. ಇದು ಆತನ ಸರ್ವಶಕ್ತಿತ್ವ ಮತ್ತು ಸರ್ವವ್ಯಾಪಕತ್ವವನ್ನು ಸೂಚಿಸುತ್ತದೆ. ಆದರೆ ಜಗನ್ನಾಥನ ಭಕ್ತರಿಗೆ ಇದು ಸಂಪೂರ್ಣ ಸಮರ್ಪಣೆಯ ಸಂದೇಶವನ್ನ ನೀಡುತ್ತಿದೆ. ನೀವು ಯಾವುದೇ ಕೆಲಸವನ್ನ ಮಾಡಲು ಕೈಗಳ ಅಗತ್ಯವಿಲ್ಲ, ಭಗವಂತನ ಇಚ್ಛೆಯೇ ಸಂಪೂರ್ಣವಾಗಿ ಶರಣಾಗಲು ಸಾಕು ಎಂದು ಜಗನ್ನಾಥನ ಸಂದೇಶವಾಗಿದೆ. ವೀಕ್ಷಕರೇ, ಪೂರಿ ಜಗನ್ನಾಥ ದೇವಾಲಯದಲ್ಲಿ ವಿಜ್ಞಾನಕ್ಕೂ ಸವಾಲಾಗಿರುವಂತಹ ಅದೆಷ್ಟೋ ರಹಸ್ಯಗಳು ಅಡಗಿರುವಂಥದ್ದು. ವೀಕ್ಷಕರೇ, ಪುರಿ ಜಗನ್ನಾಥನ ದೇವಾಲಯದ ವಿಗ್ರಹಗಳಿಗೆ ಕೈಗಳು ಇಲ್ಲದೆ ಇರುವುದು ಕೇವಲ ಒಂದು ಕುತೂಹಲಕಾರಿ ವಿಶಿಷ್ಟವಲ್ಲ, ಇದು ಶತಮಾನಗಳಿಂದ ವಿನಾಶಗೊಂಡಿರುವ ಆಳವಾದ ಪೌರಾಣಿಕ, ಐತಿಹಾಸಿಕ, ಸಾಂಸ್ಕೃತಿಕ ಮತ್ತು ದಾರ್ಶನಿಕ ಅರ್ಥಗಳನ್ನು ಹೊಂದಿದೆ. ಇದು ಜಗನ್ನಾಥ ಜಗದೊಡೆಯನ ಮಹಿಮೆಯನ್ನ ಸಾರುತ್ತಿದೆ. ವೀಕ್ಷಕರೇ, ಪೂರಿ ಜಗನ್ನಾಥನ ದೇವಾಲಯಕ್ಕೆ ಸಂಬಂಧಿಸಿದ ಎಲ್ಲ ವಿಸ್ಮಯಕಾರಿ ವಿಚಾರಗಳು ಒಳಗೊಂಡಿರುವಂತಹ ವಿಡಿಯೋವನ್ನು ಈಗಾಗಲೇ ನಾವು ಮಾಡಿದ್ದೇವೆ. ಆ ವಿಡಿಯೋದ ಲಿಂಕನ್ನು ಕೂಡ ನೀಡಿದ್ದೇವೆ. ಪೂರಿ ಜಗನ್ನಾಥನ ದೇವಾಲಯಕ್ಕೆ ಸಂಬಂಧಿಸಿದ ಸಂಪೂರ್ಣ ಮಾಹಿತಿಯು ಆ ವಿಡಿಯೋದಲ್ಲಿ ಇರುವಂಥದ್ದು. ವೀಕ್ಷಕರೇ, Nithya Dhwaniಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.